ಹಲೋ ಎಲ್ಲರಿಗೂ, ನಾವು ನಮ್ಮ ಮನೆ ಅಡುಗೆ UK special ಬ್ಲಾಗ್ಸ್ದವರು. ನೋಡ್ರಿ, ನಾವು ಹೊರಟಿದ್ದೀವಿ ಬಳ್ಳಾರಿಯಿಂದ ಮಂತ್ರಾಲಯಕ್ಕೆ. ಏನಪ್ಪ ಸಡನ್ ಪ್ಲ್ಯಾನ್ ಅಂದಿರಿ, ನಾನು ಬಂದಿರೋದು ಬಳ್ಳಾರಿಗೆ. ನನ್ನ ಕಸಿನ್ಸ್ ಮಕ್ಕಳೆಲ್ಲರೂ ಹೇಳ್ತಿದ್ರು ಬಳ್ಳಾರಿಯಿಂದ ಮಂತ್ರಾಲಯ ಸನ್ನಿ ಅಂತೇಳಿ. ನಾವು ಹಾಗೆ ಒಂದು ಕೈ ನೋಡ್ಬಿಡೋಣ ಅಂತೇಳಿ ಬಸ್ ಹತ್ತಿ ಹೊರಟ್ವಿ ಮಂತ್ರಾಲಯಕ್ಕೆ. ಅಯ್ಯೋ, ನಮಗೆ ಮಂತ್ರಾಲಯ ಬಸ್ ಡೈರೆಕ್ಟ್ ಸಿಗಲಿಲ್ಲ ರೀ. ನಮಗೆ ಬಸ್ ಸಿಕ್ಕಿದ್ದು ಎಮ್ಮಿಗ್ನೂರ್ವರೆಗೂ. ಅಲ್ಲಿಂದ ಹೋಗಿ ಮುಂದೆ ಮಂತ್ರಾಲಯ ಬಸ್ ಹಿಡಿಯೋಣ ಅಂತೇಳಿ ಅಂದ್ಕೊಂಡಿದ್ವಿ. ಅದೇ ಟೈಮಿಗೆ ಬಸ್ ಬಂದು ಒಂದು ಢಾಬಾ ಕಡೆ ನಿಲ್ಲಿಸ್ತು. ಎಲ್ರಿಗೂ ಚಾ ಢಾಬಾ ಕಡೆ ಬಂತು. ನಮ್ಮ ಮಗ ಎಲ್ಲರಿಗೂ ಕಾಫಿ ಕೊಡ್ಬೇಕಂತೇಳಿ ಪ್ಲೇಟ್ನಾಗ ಕಾಫಿ ಹಿಡ್ಕೊಂಬಂದ. ಪಾಪ ನೋಡ್ರಿ, ಎಷ್ಟು ಕಾಳಜಿ ಮಾಡ್ತಾನೆ ನಮ್ಮ ಮಗ ನನ್ನ ಮ್ಯಾಲೆ, ಅಕ್ಕ ತಂಗಿಗಳ ಮ್ಯಾಲೆ, ತಮ್ಮನ ಮ್ಯಾಲೆ. ಹಾಗೆ ಕಾಫಿ ತಂದು ಕೊಟ್ಟು ಅಂತೇಳಿ ನಾ ಎಲ್ಲರಿಗೂ ಕಾಫಿ ಕೊಟ್ಟೆ. ಆದ್ರೆ ನಮ್ಮ ಹುಡುಗಿಯರು ಕಾಫಿ ತೊಗೊಂಡ್ಮೇಲೆ ಅದು ನಂದು ಒಂದು ಫೋಟೋ ತೆಗ್ದು ತಾವು ಕಾಫಿ ಜೋಡಿ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು, ವೀಡಿಯೋಸ್ ಮಾಡಿದ್ದೇ ಮಾಡಿದ್ದು. ಇವ್ರು ಕಾಫಿ ಕುಡಿಯೋದು ಬಿಟ್ಟು ಒಂದು ಫೋಟೋ ನಮ್ಮದು ಇರಲಿ, ಒಂದು ವೀಡಿಯೋ ನಮ್ಮದು ಇರಲಿ ಅಂತೇಳಿ ಕಾಫಿ ಜೋಡಿ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ನಾವು ಹಾಗೆ ಕಾಫಿ ಕುಡಿದು ಕಂಟಿನ್ಯೂ ಮಾಡಿದ್ವಿ ನಮ್ಮ ದಾರಿ. ಹಾಗೆ ನಮ್ಮ ದಾರಿ ಕಂಟಿನ್ಯೂ ಮಾಡ್ಕೋತ ನಾವು ಬಂದಿದ್ದು ಇಳಿದು ಎಮ್ಮಿಗ್ನೂರ್ನಾಗ. ಎಮ್ಮಿಗ್ನೂರ್ನಾಗ ನಾವು ಮಂತ್ರಾಲಯಕ್ಕೆ ಬಸ್ ಸಿಗ್ತೈತೋ ಇಲ್ಲ ಅನ್ನೋ ಡೌಟ್ ಇತ್ತು. ಅಂಥದ್ದು ನಮ್ಗೆ ಸಿಕ್ಕಿದ್ದು ಒಂದು ಬಸ್, ಅದು ಸೀದಾ ಡೈರೆಕ್ಟ್ ಮಂತ್ರಾಲಯಕ್ಕೆ. ಅಲ್ಲಿಂದ ಬಂದಮೇಲೆ ಸೀಟ್ ಹತ್ತಿದ್ಮೇಲೆ ಒಂದು ಸಣ್ಣ ಫೋಟೋ ಶೂಟ್, ಒಂದು ವೀಡಿಯೋ ಶೂಟ್. ನಮಗೆ ಆವಾಗಲೇ ಬಳ್ಳಾರಿಯಿಂದ ಎಮ್ಮಿಗನೂರು ಟ್ರಾವೆಲ್ ಮಾಡಿ ಭಾಳ ಸುಸ್ತಾಗಿತ್ತು. ಬಟ್ ಆದರೂ ಮೆಮರೀಸ್ಗಂತೇಳಿ ಒಂದು 4 ಫೋಟೋಸ್, 2 ವೀಡಿಯೋಸ್ ಅಂತೂ ಕಂಪಲ್ಸರಿ ಆಗೇ ಆಗಿತ್ತು. ಇಷ್ಟೆಲ್ಲ ಆದಮೇಲೆ ಇವರು ಇದಾರಲ್ರಿ, ಇವ್ರು ನಮ್ಮ ಗ್ರೂಪ್ ಹೆಡ್ ಇದ್ದಂಗೆ ಒಂಥರ. ಎಲ್ಲಿ ಫೋನ್ ಸಿಗ್ತೈತಿ, ಎಲ್ಲಿ ಕ್ಯಾಮ್ರಾ ಸಿಗ್ತೈತೆ ಅಲ್ಲಿ ಶುರು ಮಾಡೇ ಬಿಡ್ತಾರೆ ಫೋಟೋ. ಹಾಗೂ ನಾವು ಮೆಮ್ರೀಸ್ಗೆ ಇರ್ಲಿ ಅಂತೇಳಿ ನಾವು ಆಕಿನ ಜೋಡಿ ಸೈಡ್ ಜಾಯ್ನ್ ಆದ್ವಿ. ಹಾಗೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಳ್ಳೋದು, ಹಾಗೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು, ಹಾಗೆ ಟೈಮ್ ಪಾಸ್ ಮಾಡ್ಕೊತ ಬಂದು ನಾವು ಹೋಗಬೇಕಾಗಿದ್ದೀವಿ ಮಂತ್ರಾಲಯಕ್ಕೆ. ನಾವು ಇಳಿತೀವಿ. ಮಂತ್ರಾಲಯಕ್ಕೆ ಇಳಿದ್ಮೇಲೆ ನಾವು ನಡ್ಕೋತ ಹೋಗ್ಬೇಕಾದ್ರೆ ನಮ್ಗೆ ಡೈರೆಕ್ಟ್ ಏನು ಪ್ಲ್ಯಾನೇ ಇದ್ದಿದ್ದಿಲ್ಲ. ಬಟ್ ಹೋಗ್ಬೇಕಾಗಿದ್ದು ಇವತ್ತು ರಾತ್ರಿ ಎಲ್ಲಿ ಸ್ಟೇ ಆಗ್ಬೇಕು ಅನ್ನೋದಿತ್ತು. ಹಾಗಾಗಿ ನಾವು ಸೀದಾ ಮಂತ್ರಾಲಯ ಬಸ್ ಇಳಂಟ್ಲೆ ಗುಡಿ ಕಡೆ ನಡ್ಕೋತ ಹೋದ್ವಿ. ಗುಡಿ ಕಡೆ ನಡ್ಕೋತ ಹೋದ್ಮೇಲೆ ನಮಗೆ ಬೇಕಾಗಿದ್ದು ರೂಮ್ಸ್ಗಳು. ಅದು ಬೇರೆ ನಾಳೆ ಗುರುವಾರ ಇರೋದ್ರಿಂದ ಇವತ್ತು ಬುಧವಾರ ಫುಲ್ ರಶ್ ಇರ್ತೈತಿ. ಏನು ಮಾಡಬೇಕು ಅಂತ ಹಾಗೆ ತಿಳ್ಕೊತ ಹೋದಾಗ ಒಂದು ಸ್ವಲ್ಪ ಸರೌಂಡಿಂಗ್ಸ್ ಕಡೆ ಕಣ್ಣು ಹಾಕಿ ನಾವು ಒಳಗೆ ಬಂದ್ವಿ ಮಂತ್ರಾಲಯ ಎಂಟ್ರೆನ್ಸ್. ಅಲ್ಲಿ ನಮ್ದು ಎಲ್ಲರ ತಲೆಗಿದ್ದಿದ್ದು ರೂಮ್ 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 ಅಂತೇಳಿ. ಹುಡುಗ ಮೇನ್ ಎಜೆಂಡಾ ಆಗಿತ್ತು ಇವತ್ತು ರಾತ್ರಿಗೆ ನಮ್ಗೆ ರೂಮ್ ಬೇಕಂತೇಳಿ. ಹಾಗೆ ಒಂದು 4 ಹೆಜ್ಜೆ ಮುಂದೆ ನಡ್ಕೊಂಡು ಬಂದು ಪೊಲೀಸ್ ಅಂಕಲಿಗೆ ಕೇಳಿದ್ವಿ, ಅಂಕಲ್ ರೀ ಇಲ್ಲಿ ರೂಮ್ ಎಲ್ಲಿ ಸಿಗ್ತಾವ್ರಿ ಅಂತೇಳಿ. ಅವ್ರು ನಮಗೆ ಕೊಟ್ಟಿದ್ದು ಒಂದು 4 ಆಪ್ಷನ್ಸ್. ಆ 4 ಆಪ್ಷನ್ಸ್ ಕೂಡ ಫುಲ್ ಬ್ಯುಸಿ, ಫುಲ್ ರಶ್ ಆಗಿದ್ದು. ನಮ್ಗೆ ರೂಮ್ ಸಿಗೋದೇ ಕಷ್ಟ ಅಂದ್ಕೊಂಡಿದ್ವಿ. ಲಾಸ್ಟಿಗೆ ಏನು ಆಪ್ಷನ್ ಇರ್ತೈತಿ, ರಾಯರ ಕಟ್ಟಿ ಮುಂದೆ ನಿದ್ದೆ ಮಾಡಿದ್ರೆ ಆಯಿತು ಅಂದ್ಕೊಂಡ್ವಿ. ಆದರೆ ರಾಯರು ನಮಗೊಂದು ದಾರಿ ತೋರಿಸೇ ತೋರಿಸ್ತಾರೆ ಅನ್ನೋದು ನನ್ನ ನಂಬಿಕೆ ಆಗಿತ್ತು. ಹಾಗೆ ನಾವು ರೂಮ್ ಹುಡ್ಕೊಂತ ಬಂದು ಎಂಟ್ರೆನ್ಸಿಗೆ ಬರ್ತೀವಿ ರೀ. ನೋಡ್ರಿ ಎಷ್ಟು ಚಂದ ವ್ಯೂ ಐತಿ ರಾಯರದ್ದು. ಆ ಕಟ್ಟಡ ಅವೆಲ್ಲ ಶಿಲೆ ಅವೆಲ್ಲ ಎಷ್ಟು ಚಂದ ಮಾಡ್ಯಾರ ರೀ ರಾಯರ್ದು ಊರು ನೋಡಿ.